ನಮಸ್ಕಾರ. ಬೆಳಗಿನ ಗಡಿಬಿಡಿಗೆ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ತಯಾರಾಗುವಂಥ ಒಂದು ತಿಂಡಿ ಮಾಡ್ತಾಯಿದ್ದೀನಿ. ಅದು ಮಸಾಲೆನ ರುಬ್ಬಿದ ಕಾಯಿ ರೊಟ್ಟಿ. ತುಂಬ ಸಾಫ್ಟಾಗಿ ಆಗುತ್ತೆ. ಹೀಗಾಗಿ ಮಕ್ಕಳಿಗೆ ಊಟದ ಡಬ್ಬಿಗೆ ಹಾಕಿ ಕೂಡ ಕಳಿಸ್ಬಹುದು. ಮಾಡಿ ಸುಮಾರು ಹೊತ್ತಾದ್ರೂ ಅಷ್ಟೇ ಸಾಫ್ಟಾಗಿರುತ್ತೆ. ಮಸಾಲೆ ಹಾಕಿರೋದ್ರಿಂದ ಮತ್ತೆ ಜೊತೆಗೆ ಇದಕ್ಕೆ ಚಟ್ನಿ, ಗೊಜ್ಜು ಹೀಗೆ ಏನಾದರೂ ಮಾಡಬೇಕಪ್ಪ ಅಂತಲೂ ಇಲ್ಲ. ತುಪ್ಪ ಅಥವಾ ಬೆಣ್ಣೆ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮೊದಲು ರುಬ್ಬಕ್ಕೆ ಬೇಕಾದ ಪದಾರ್ಥಗಳನ್ನೆಲ್ಲ ನೋಡ್ಕೊಳ್ಳೋಣ. ರುಬ್ಬಕ್ಕೆ ಮಸಾಲೆ ಅಂದ ತಕ್ಷಣ ನಾನು ತುಂಬ ಮಸಾಲೆ ಪದಾರ್ಥಗಳನ್ನು ಹಾಕಿಲ್ಲ. ಕಾಯಿ ತುರಿ, ಜೀರಿಗೆ, ಖಾರಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಇದಿಷ್ಟು ಮಸಾಲೆಗಳನ್ನು ತೊಗೊಂಡಿದ್ದೀನಿ. ಈ ನಾಲ್ಕು ಪದಾರ್ಥಗಳನ್ನು ನಿಮ್ಮ ರುಚಿಗೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ನಿಮಗೆ ಬೇಕು ಅನ್ಸಿದ್ರೆ ಇನ್ಯಾವುದಾದ್ರೂ ಮಸಾಲೆ ಪದಾರ್ಥಗಳನ್ನು ಬೇಕಾದರೆ ಹಾಕಬಹುದು. ನಾಲ್ಕು ಪದಾರ್ಥಗಳನ್ನು ರುಬ್ಬಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ತಿದ್ದೀನಿ ಮತ್ತು ರುಚಿಗೆ ಉಪ್ಪು ಹಾಕ್ತೀನಿ. ರುಬ್ಬಕ್ಕೆ ಬೇಕಾದಷ್ಟು ನೀರು ಹಾಕಿ ರುಬ್ಕೊಳ್ತೀನಿ. ಈಗ ರುಬ್ಬಿದ ಮಸಾಲೆನ ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಹಾಕ್ತೀನಿ. ಮತ್ತು ಒಂದು ಸ್ವಲ್ಪ ತುರಿದ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ತೀನಿ. ಇವಾಗ ರೊಟ್ಟಿನ ಕಲಿಸ್ಕೊಳ್ಬೇಕು. ಅವಶ್ಯಕತೆಗೆ ತಕ್ಕಂತೆ ನೋಡಿಕೊಂಡು ನೀರು ಹಾಕಿ ಕಲಿಸ್ಕೊಳ್ಬೇಕು. ಒಟ್ಟಿಗೆ ಒಂದೇ ಸಲ ನೀರು ಹಾಕೋದು ಬೇಡ. ಹಿಟ್ಟನ್ನು ಒಂದು ಸ್ವಲ್ಪ ಮೃದುವಾಗಿ ಕಲಿಸ್ಕೊಳ್ಬೇಕು. ಆಗ ರೊಟ್ಟಿ ತಟ್ಟೋದು ಸುಲಭ ಆಗುತ್ತೆ. ನೋಡಿ, ರೊಟ್ಟಿ ಹಿಟ್ಟು ಇಷ್ಟು ಮೃದುವಾಗಿ ಬರಬೇಕು. ಈಗ ಒಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನು ತೋರಿಸಿರೋ ಅಳತೆಗೆ ನನಗೆ ಒಂಬತ್ತು ರೊಟ್ಟಿ ಆಗಿದೆ. ಹೆಂಚಿನ ಮೇಲೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ ಹಿಟ್ಟನ್ನು ನಾನು ನೇರವಾಗಿ ಹೆಂಚಿನ ಮೇಲೆ ತಟ್ಕೊಳ್ತೀನಿ. ಕೈಗೆ ಎಣ್ಣೆ ಮಾಡ್ಕೊಂಡು ಮಾಡಿಕೊಂಡು ರೊಟ್ಟಿ ತಟ್ಕೋಬೇಕು. ಕೆಲವ್ರಿಗೆ ಹೆಂಚಿನ ಮೇಲೆ ನೇರವಾಗಿ ರೊಟ್ಟಿ ತಟ್ಟಿ ಮಾಡೋದು ಕಷ್ಟ ಆಗಬಹುದು. ಹಾಗಾದರೆ ಬಾಳೆ ಎಲೆ ಮೇಲೆ ತಟ್ಟಿಬಿಟ್ಟು ಹೆಂಚಿನ ಮೇಲೆ ಹಾಕಿ ಕೂಡ ಮಾಡ್ಕೊಳ್ಬಹುದು. ಮತ್ತು ಈ ರೊಟ್ಟಿನ ಹೆಂಚಿನ ಮೇಲಿಂದ ತೆಗೆಯೋದೂ ಅಷ್ಟೇನು ಕಷ್ಟ ಆಗಲ್ಲ. ಮತ್ತು ಈ ರೊಟ್ಟಿನ ಹೆಂಚಿನಿಂದ ತೆಗೆಯೋದು ಕಷ್ಟ ಆಗಲ್ಲ, ಸುಲಭವಾಗಿ ಬಂದ್ಬಿಡತ್ತೆ. ಇವಾಗ ರೊಟ್ಟಿ ತಿನ್ನಕ್ಕೆ ಸಿದ್ಧವಾಗಿದೆ. ರುಚಿ ರುಚಿಯಾದ Kayi Masale Rotti ಸಿದ್ಧವಾಗಿದೆ. ನಿಮಗೆ ಈ ರೊಟ್ಟಿ ವಿಡಿಯೋ ಇಷ್ಟ ಆದರೆ ನೀವು ಒಂದ್ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮನೇಲೆಲ್ಲರಿಗೂ ಇಷ್ಟ ಆಯ್ತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.